ನಿರಾನಂದಮಾನಂದಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಮ್ಯಾನಗಮ್ಯಂ. ಮುನಿಧ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಜಗತ್ತಾರಣಂ ಕಾರಣಜ್ಞಾನರೂಪಂ ಸುಖಾದಿಂ ಸುಖಾದಿಂ ಗುಣೇಶಂ ಗಣೇಶಂ. ಜಗದ್ವ್ಯಾಪಿನಂ ವಿಶ್ವವಂದ್ಯಂ ಸುರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ.
ಕಾಲಮಿತಿಯಲ್ಲಿ ಕೆಲಸ ಮಾಡಿದ್ದೇ ಆದ್ರೆ ಕರೆಕ್ಟ್ ಆಗಿ ಚಾಚು ತಪ್ಪದಿರ ಮಕ್ಕಳಿಗೆ ಒಳ್ಳೆಯ ಉಜ್ವಲ ಭವಿಷ್ಯವನ್ನು ರೂಪುಗೊಳ್ಳುತ್ತೆ ಅನ್ನೋದು ಎರಡನೇ ಮಾತೇ ಇಲ್ಲ. ಆ ರೀತಿಯಲ್ಲಿ ಆ ಕಾರ್ಯನಿರತರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪೋಷಕರು ಮಕ್ಕಳ ಬಗ್ಗೆ ಈ ಕಾಲದಲ್ಲಿ ಹೆಚ್ಚಿನ ಗಮನವನ್ನು ವಹಿಸಿ ಮನೆಯಲ್ಲಿ ಕೂಡ ಅಟ್ಲೀಸ್ಟ್ ಒಂದು ಗಂಟೆ ಎರಡು ಗಂಟೆ ಅಭ್ಯಾಸ ಮಾಡಲಿಕ್ಕೂ ತಮ್ಮ ಪೋಷಕ ಮಕ್ಕಳಿಗಾಗಿ ಪೋಷಕರು ಒಂದು ಎರಡು ಒಂದು ಗಂಟೆ ಸಂಜೆ ಆಗ್ಲಿ ಮಾರ್ನಿಂಗ್ ಆಗ್ಲಿ ಸಮಯವನ್ನು ಮೀಸಲಿಡ್ಬೇಕಂತ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಮತ್ತೆ ಮಕ್ಕಳ ಚಟುವಟಿಕೆಗಳ ಬಗ್ಗೆ, ಕಾರ್ಯವೈಖರಿಗಳ ಬಗ್ಗೆ ಶಾಲೆಯಿಂದ ಈಗ ಬಸ್ಸು ವ್ಯವಸ್ಥೆ ಇದೆ, ಬರ್ತಾರೆ ಹೋಗ್ತಾರೆ. ನಿಮ್ಮ ಶಾಲಾ ಪರಿಸರದಲ್ಲಿ ಕೂಡ, ಇಲ್ಲ ಮನೆ ವಾತಾವರಣದಲ್ಲಾಗ್ಲಿ ಶಾಲಾ ಪರಿಸರದಲ್ಲಾಗ್ಲಿ ಒಂದು ಒಳ್ಳೆಯ ಆ, ಸಂಸ್ಕಾರವನ್ನು ಕಲಿಸಿ ಮಕ್ಕಳಿಗೆ ವಿದ್ಯೆ, ಬುದ್ಧಿ, ಇಂಗ್ಲಿಷ್ ನಾಲೆಡ್ಜ್ ಜೊತೆಗೆ ಮಕ್ಕಳಲ್ಲಿರ್ತಕ್ಕಂಥ ವಿವಿಧ ಚಟುವಟಿಕೆಗಳು, ಕೌಶಲ್ಯಗಳನ್ನು ಗುರುತಿಸಿ ಆ ಎಲ್ಲರೂ ಕೂಡ ಸಮಾಜದಲ್ಲಿ ಕೂಡ ಮಕ್ಕಳಿಗೆ ಗೌರವ ನೀಡಿ ಅವರನ್ನು ಹುರಿದುಂಬಿಸಬೇಕು ಅಂತ ನಾನು ಭಾವಿಸ್ತೇನೆ.
ಅಂತ ಒಂದು ನೀಡ್ಸ್ ಏನು, ಫಂಡಮೆಂಟಲ್ ನೀಡ್ಸ್ ಅಂತ ಏನ್ ಕರಿತೀವಿ, ಅದರಲ್ಲಿ ಶಿಕ್ಷಣ ಒಂದು ಅತ್ಯಮೂಲ್ಯವಾದುದು. ಅದಕ್ಕೆ ನಮ್ಮ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ನಹಿ ಜ್ಞಾನೇನ ಸಾದೃಶಂ ಅಂತ. ಅಂತಂದ್ರೆ ಜ್ಞಾನಕ್ಕಿಂತ ಮಿಗಿಲಾದುದು ಯಾವುದೂ ಇಲ್ಲ. ಇವತ್ತು ಮನುಷ್ಯ ಸುಸಂಸ್ಕೃತನಾಗಬೇಕಾದ್ರೆ ಈಗಿರ್ತಕ್ಕಂತಾನೆ ಆ ಒಂದು ಕ್ಷೇತ್ರದಲ್ಲಿ ನಮ್ಮ ಚೇಳೂರಿನಲ್ಲಿ ಕಿಶೋರ್ ವಿದ್ಯಾವರ್ಧಕ ಸಂಘದ ಒಂದು ಅಡಿಯಲ್ಲಿ ಇದೇ ಒಂದು ಕಾಂಪೌಂಡ್ನಲ್ಲಿ ಮೂರು ಒಂದು ಶಾಲೆಗಳಲ್ಲಿ ಶಿಕ್ಷಣವನ್ನು ನೀಡ್ತಕ್ಕಂಥ ಒಂದು ಅದ್ಭುತವಾದಂತಹ ಕಾರ್ಯವನ್ನು ಮಾಡ್ತಿದ್ದಾರೆ. ನಮ್ಮ ಜಯರಾಮ್ ರೆಡ್ಡಿ ಸರ್ ಅವರು ಒಂದು ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಈ ಕಿಶೋರ್ ವಿದ್ಯಾವರ್ಧಕ ಸಂಘದ ಒಂದು ಮೂರು ಶಾಲೆಗಳು, ಒಂದು ಆಕ್ಸ್ಫರ್ಡ್ ಆಗಿರ್ಬೋದು, ಕಿಶೋರ್ ಒಂದು ಏಡೆಡ್ ಸ್ಕೂಲ್ ಆಗಿರ್ಬೋದು, ಕಿಶೋರ್ ಹೈಸ್ಕೂಲ್ ಆಗಿರ್ಬೋದು, ಮೂರು ಶಾಲೆಗಳಲ್ಲಿ ನೀವೆಲ್ಲ ತಮ್ಮ ಮಕ್ಕಳನ್ನ, ಅದು ಕನ್ನಡ ಮೀಡಿಯಂ ಆಗಿರ್ಬೋದು, ಇಂಗ್ಲಿಷ್ ಮೀಡಿಯಂ ಆಗಿರ್ಬೋದು, ಎರಡೂ ಮೀಡಿಯಂ ಅಲ್ಲೂ ಇಲ್ಲಿ ಶಿಕ್ಷಣ ಸಿಗ್ತಾ ಇದೆ. ಇಂಥ ಒಂದು ಮಹತ್ತರ ಕಾರ್ಯವನ್ನ ನಮ್ಮ ಈ ವಿದ್ಯಾವರ್ಧಕ ಸಂಘದಲ್ಲಿ ನಮ್ಮ ಚೇಳೂರು ಒಂದು ಈ ಭಾಗಕ್ಕೆ ಅವರು ಶಿಕ್ಷಣವನ್ನು ಕೊಡ್ತಿದ್ದಾರೆ.
Education Coordinator, Bagepalli. ನಮ್ಮ ಎಲ್ಲ ಮಕ್ಕಳು ಮತ್ತೆ ಎಲ್ಲ ಪೇರೆಂಟ್ಸ್ ಕಡೆಯಿಂದ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ನಿಮ್ಮ ಸಮಯವನ್ನ ಬಿಡುವು ಮಾಡಿಕೊಂಡು ಬಂದಿದ್ದಕ್ಕೆ ನಮ್ಮೆಲ್ಲರಿಗೂ ತುಂಬಾನೇ ಖುಷಿ ಆಯ್ತು. ಅಂಡ್ ನಿಮ್ಮ ಮಾತುಗಳು ಸಹ ಎಲ್ಲ ಮಕ್ಕಳಿಗೆ, ಎಲ್ಲ ಪೇರೆಂಟ್ಸ್ಗೆ ತುಂಬಾ ಪ್ರೋತ್ಸಾಹ ಕೊಡುವಂಥದ್ದಿತ್ತು. Thank you so much once again for making more gracious and colorful. Welcome dance by seven eight nine students ready ಇರಬೇಕು. Right after welcome dance seven eight nine students ಆದ್ಮೇಲೆ L K G A students ಚಿಕ್ಕಬುಕ್ಕು ರೈಲು ಸಾಂಗ್ಗೆ ಡ್ಯಾನ್ಸ್ ಇದೆ. So I please be ready.
Ma, I request the children those are standing upstairs to be quiet. You wanted to do your program or what? I request the teachers to take care of them. L K G, U K G teachers and first standard teachers, kindly take care of the children. I should not hear any sound from upstairs, ma. If it's so, then I will cancel your dance.
Once again, I request all the all the kids, please be quiet. I request all the parents who are standing there, please take your seats. ಹಿಂದೆ ಚೇರ್ಸ್ ಇದೆ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. Next dance by L K G A students, Chikkubuku Railu. Please be ready for your next performance.